ಎಲ್ಲ ವಿದ್ಯಾರ್ಥಿಗಳು ಜೋರಾಗಿ ಚಪ್ಪಾಳೆ. ಮಹಾತ್ಮ ಗಾಂಧೀಜಿಯವರ ಪುತ್ಥಳಿಗೆ ಪುಷ್ಪಾರ್ಚನೆ ಮಾಡಿದ ಮತ್ತು ಸಸಿಗೆ ನೀರುಣಿಸಿ ಕಾರ್ಯಕ್ರಮಕ್ಕೆ ಚಾಲನೆ ನೀಡಿದ ಎಲ್ಲ ವೇದಿಕೆ ಮೇಲಿರುವ ಗಣ್ಯರಿಗೆ ಧನ್ಯವಾದಗಳು.
ಹೃದಯ ಮಂದಿರದಲ್ಲಿ ಸ್ಮರಿಸಿಕೊಳ್ಳುತ್ತಾ, ತಾಯಿಯ ಆಶೀರ್ವಾದ, ತಾಯಿಯ ಅಮೋಘವಾದಂತಹ ಶಕ್ತಿ ತಮ್ಮೆಲ್ಲರನ್ನ ಕರುಣಿಸಲಿ ಅಂತೇಳಿ ನಾನು ಕೇಳ್ಕೊತಾ, ಬಹಳ ಅದ್ಭುತವಾದಂತಹ ಒಂದು ಕಾರ್ಯಕ್ರಮ. ಕರ್ನಾಟಕ ಗಾಂಧಿ ಸ್ಮಾರಕ ನಿಧಿ ಬೆಂಗಳೂರು, ರಾಷ್ಟ್ರೀಯ ಯುವ ಸಬಲೀಕರಣ ಮತ್ತು ಕ್ರೀಡಾ ಇಲಾಖೆ ಕರ್ನಾಟಕ ಸರ್ಕಾರ, ರಾಷ್ಟ್ರಪಿತ ಮಹಾತ್ಮ ಗಾಂಧಿ ಫೌಂಡೇಶನ್. ಊಟ ಬಿಡ್ತೇವೆ, ಟಿವಿ ಸೀರಿಯಲ್ ನಾವು ಬಿಡೋದಿಲ್ರಿ. ಆ? ಬಿಡ್ತೀರಿ? ಪ್ರಾಮಿಸ್? Very good. ಅಂತ ಒಂದು ಭಾಗ್ಯವಂತಿ ತಾಯಿ ಅನ್ನುವಂಥ ಒಂದು ಶಕ್ತಿ ಇಲ್ಲ. ಸೊ ಮತ್ತೆ ಬರೋಣ ಗಾಂಧೀಜಿಯವರ ಹೋರಾಟಗಳು. ಆಯ್ದ 78, 72 ಅನುಯಾಯಿಗಳೊಂದಿಗೆ, ಅದರ ಕರ್ನಾಟಕದವರು ಒಬ್ಬರು ಇದ್ರು, ಅತಿ ಕಿರಿಯರು ಮೈಲಾರ್ ಮಹಾದೇವಪ್ಪ. ಗಾಂಧೀಜಿ ಅತಿ senior. I think 61 years ಏನಿತ್ತು, 61, 61 years ಗಾಂಧೀಜಿಯವರಿಗಿತ್ತು. ಕಾಲ್ನಡಿಗೆಯಲ್ಲಿ ಹೋಗ್ತಾರ. ಏಪ್ರಿಲ್ 6ನೇ ತಾರೀಕು ಹೋಗ್ತಾರ. ಏಪ್ರಿಲ್ 6ರಿಂದ ಏಪ್ರಿಲ್ 12 ಏನಂತಾರೆ ಗೊತ್ತಾ ಅದಕ್ಕ? ಉಪ್ಪಿನ ಸತ್ಯಾಗ್ರಹದ ವಾರ. ಏನು ಬ್ರಿಟಿಷರು ಮಾಡಿದಿರಲ್ಲ, ಸಪ್ತಾಹ, ಸಪ್ತಾಹ. ಏನ್ ಬ್ರಿಟಿಷರು ಉಪ್ಪಿನ ಕಾನೂನನ್ನು ಮಾಡಿದ್ರಲ್ಲ, ಆ ಕಾನೂನನ್ನು ಮುರಿತಾರ. ಅವಾಗ ಒಂದು ಮಾತು ಹೇಳ್ತಾರ, "ये दंडी यात्रा, ये दंडी यात्रा चुटकी नमक की कहानी नहीं है, ये अखंड भारत की एकता की और सभ्यता की कहानी है" ಅಂತ ಹೇಳ್ತಾರೆ. ಕೇವಲ ಒಂದು ಯಾತ್ರೆ ಅಲ್ಲ ಇದು, ಈ ಭಾರತೀಯರನ್ನು ಒಗ್ಗೂಡಿಸುವ ಭಾರತೀಯರನ್ನ ಕೂಡಿಸುವ, ಭಾರತೀಯರನ್ನ ಎಲ್ಲರನ್ನು ಒಟ್ಟಿಗೆ ಕರ್ಕೊಂಡು ಹೋಗುವಂತ ಒಂದು ಐತಿಹಾಸಿಕ ಯಾತ್ರೆ ಅಂತ ಹೇಳ್ತಾರೆ. ಸೊ ಗಾಂಧೀಜಿಯವರ ದಂಡಿ ಯಾತ್ರೆಯೊಂದಿಗೆ ಮತ್ತೆ ಕೆಲವು ಘಟನೆಗಳಾಗ್ತಾವ. ಏನು 1930, 31, 32 ರೌಂಡ್ ಟೇಬಲ್ ಕಾನ್ಫರೆನ್ಸ್ ಆಗ್ತದ. 1930, 31 ಮಾರ್ಚ್ 5 ಗಾಂಧಿ ಇರ್ವಿನ್ ಒಪ್ಪಂದ ಆಗ್ತದ. ಮುಂದೆ 1942 Quit India Movement, Bharat Chhodo Andolan, Quit India Movement. ಎಲ್ಲ ಹೋರಾಟಗಳು ಯಾರ ನೇತೃತ್ವದಲ್ಲಿ ನಡೆದಿದ್ದು ಅಂದ್ರ ಗಾಂಧೀಜಿಯವರ ನೇತೃತ್ವದಲ್ಲಿ ನಡೆದವು. ಆ ಹೋರಾಟಗಳನ್ನ ಬಹಳ ವ್ಯವಸ್ಥಿತವಾಗಿ ಅವರು ಸಂಘಟನೆ ಮಾಡಿದರು. ಎಲ್ಲೂ ಏನಪ್ಪಾ ಅಂತ ರೂಲ್ಸ್ ಬ್ರೇಕಿಂಗ್ ಅವಕಾಶವನ್ನು ಅವರು ಕೊಟ್ಟಿರಲಿಲ್ಲ. ಫಲವಾಗಿ ಭಾರತ ಸ್ವಾತಂತ್ರ್ಯಗೊಳ್ತದ 1947 ಆಗಸ್ಟ್ 15. ನೋಡ್ರಿ, ಸ್ವಾತಂತ್ರ್ಯಗೊಳ್ತು. ಯಾರ ನೇತೃತ್ವದಲ್ಲಿ ಹೋರಾಟ ಇತ್ತು?
ಒಂದು ಘಟನೆಯನ್ನು ಅಥವಾ ಒಂದು ಸಂದರ್ಭವನ್ನ, ಒಂದು ಪುಸ್ತಕವನ್ನ, ಒಬ್ಬರ ಹೇಳಿಕೆಯನ್ನ ಇಟ್ಕೊಂಡು ಗಾಂಧಿಯನ್ನ ಅಳಿಲಿಕ್ಕೆ ಆಗುದಿಲ್ಲ ನಿಮಗೆ. ಅದಕ್ಕೆ ನೀವೇನ್ ಮಾಡ್ಬೇಕು ಅಂದ್ರೆ, ಗಾಂಧಿ ಬಗ್ಗೆ ಮಾತಾಡಬೇಕು ಅನ್ನೋದಾಗಿದ್ರೆ ಗಾಂಧಿಯನ್ನ ಪರ್ಫೆಕ್ಟ್ ಆಗಿ ಓದ್ಬೇಕು ಮತ್ತು ಗಾಂಧಿಯನ್ನ ಬಿಡಿಯಾಗಿ ಓದದೇನೆ ಇಡಿಯಾಗಿ ಓದ್ಬೇಕು. ಯಾಕಂದ್ರೆ ಗಾಂಧಿ ಓದೋದ್ರಿಂದ ನಮ್ಗೆ ಏನ್ರಿ ಲಾಭ ಅಂತ ಕೇಳ್ಬೋದು. ಓಕೆ, ಗಾಂಧಿಯನ್ನು ಓದೋದ್ರಿಂದ ನಮ್ಗೆ ಏನ್ ಲಾಭ ಅಂದ್ರೆ, ಗಾಂಧಿಯನ್ನು ಓದೋದ್ರಿಂದ ಸಹ್ಯವಾಗಿ ಬದುಕ್ಬೋದು, ಗಾಂಧಿಯನ್ನು ಓದದೇ ಇರೋದ್ರಿಂದ ಅಸಹ್ಯವಾಗಿ ಬದುಕ್ಬೋದು. ಇಷ್ಟೇ ವ್ಯತ್ಯಾಸ ಇರೋದು. ಯಾಕಂದ್ರೆ ಜಗತ್ತಿನ 184 ರಾಷ್ಟ್ರಗಳು ತಮ್ಮ ಪ್ರಮುಖ ಸ್ಥಳಗಳಲ್ಲಿ ಗಾಂಧಿ ಪ್ರತಿಮೆಯನ್ನು ಮಾಡ್ಕೊಂಡವು. ವಿಶ್ವಸಂಸ್ಥೆ ತನ್ನ ಧ್ವಜವನ್ನು ಅರ್ಧ ಮಟ್ಟಕ್ಕೆ ಇಳಿಸ್ತು ಅಂತ ಹೇಳಿದ್ರಲ್ಲ ಗಾಂಧಿ ಅವರು ಬಾಪು ತೀರ್ಕೊಂಡಾಗ, ಇಂದು ಮಾನವೀಯತೆ ಸತ್ತಿತು ಅಂತ ಇನ್ವರ್ಟೆಡ್ ಕಾಮದಲ್ಲಿ ಶರ ಬರೀತಲ್ಲ. ಚರ್ಚಿಲ್ ಇವತ್ತು ನನ್ನ ಹೃದಯ ಸ್ತಂಭಿತಗೊಂಡಿತು ಅಂತ ತನ್ನ ಅಶ್ರು ತರ್ಪಣ ಪತ್ರದಲ್ಲಿ ಬರೀತಾನಲ್ಲೇ, ಬ್ಲಡಿ ಇಂಡಿಯನ್ಸ್ ಅಂತ ತನ್ನ ಆತ್ಮಚರಿತ್ರೆ ಬರ್ಕೊಳ್ತಾನ ಅವನು. ನಿಮ್ಮ ಫಾದರ್ ಆಫ್ the nation ಅನ್ನು 25 ವರ್ಷ ನಾವು ಕಾಯ್ಕೊಂಡು ಬಂದಿವಿ, ಕಣ್ಣಲ್ಲಿ ಕಣ್ಣಿಟ್ಟು ಕಾಪಾಡ್ದಿವಿ. ಅದನ್ನ ಅರಮನೆಯಲ್ಲಿ ಇಟ್ಟು ಶರಮನೆಯಲ್ಲಿ ಇಟ್ಟು ನಮ್ಗೆ ಗೊತ್ತಿಲ್ಲ. ಆಗರ್ಭ ಸಿರಿವಂತನಾಗಿದ್ದ, ಬ್ಯಾರಿಸ್ಟರ್ ಆಗಿದ್ದ, ಹೆಂಡತಿ ಮಕ್ಕಳನ್ನು ದೇಶದ ಸ್ವಾತಂತ್ರ್ಯಕ್ಕಾಗಿ ಗೌಣ ಮಾಡ್ದ ಅಂತ ಫಾದರ್ ಆಫ್ the nation ಅನ್ನ ನೀವು 25 ವರ್ಷ ಉಳಿಸ್ಕೊಳಕ್ ಆಗ್ಲಿಲ್ಲ ಅಂದ್ರೆ ಅನ್ಫಿಟ್ ಅಂತ ಹೇಳ್ತಾನೆ. ನಾನು ಹೇಳ್ತಾ ಇದ್ದು ಚರ್ಚಿಲ್ ಹೇಳಿದ್ದು. ಅವನೇ ಅರಬೆತ್ತಿನ ಫಕೀರ ಅಂತ 1931ನಲ್ಲಿ ರೌಂಡ್ ಟೇಬಲ್ ಕಾನ್ಫರೆನ್ಸ್ ಹೋದಾಗ ಬಕಿಂಗ್ಹ್ಯಾಮ್ ಅರಮನೆಯಿಂದ ಹೊರಗೆ ಹಾಕ್ರಿ ಅಂತ ಹೇಳಿದ್ರು. ಆಮೇಲೆ ಅರಬೆತ್ತಲ್ಲಿ ಹೋಗಿ ಕುಂತಾಗ ಮನಸ್ಸಿಗೆ ಬಂದಂಗೆ ಬೈದಾಮ ಚರ್ಚಿಲ್ ಜೀವಮಾನದ ಕೊನೆ ಉಸಿರಿನವರೆಗೂ ತುಂಬಾ ಟೀಕೆ ಮಾಡಿದಂತ ಮನುಷ್ಯ ಹೇಳ್ತಾನೆ, ಗಾಂಧಿ ಹತ್ಯೆಯ ಸುದ್ದಿ ನನ್ನನ್ನು ಸ್ತಂಭಿತಗೊಳಿಸಿತು ಅಂತ ತನ್ನ ಆತ್ಮಚರಿತ್ರೆಯಲ್ಲಿ ಬರ್ಕೊಳ್ತಾನೆ. ಅಲ್ಲಿ ಸೌತ್ ಆಫ್ರಿಕಾದಲ್ಲಿ ಒಬ್ಬ ಜನರಲ್ ಸ್ಮಟ್ಸ್ ಅಂತ ಗಾಂಧಿಯನ್ನು ಎದೆಗೊದ್ದು ಅವನ್ನ ಜೈಲಿಗೆ ಹಾಕ್ತಂತ ಮನುಷ್ಯ ಆಮೇಲೆ ಅವನು ಸಂತ ಅಂತ ಕರೀತಾನೆ ರೀ. ಸೆಂಟ್ ಗಾಂಧಿ ಪತ್ ಅಂತ ಒಂದು ಪುಸ್ತಕ ಬರೆದು ಗಾಂಧಿ ಒಬ್ಬ ಸಂತ ಅಂತ ಬರೀತಾನೆ. ಸೊ ಅದಕ್ಕೆ ಗಾಂಧಿ ಬಗ್ಗೆ ಮಾತಾಡಿದವರು ತುಂಬಾ ಜನ ಇದಾರೆ ಜಗತ್ತಿನ ತುಂಬಾ. ಯಾಕೆ devotee of the world Gandhi ಇರೋದ್ರಿಂದ ಗಾಂಧಿ ಬಗ್ಗೆ ಮಾತಾಡಬೇಕು ಅಂತಂದ್ರೆ ನಾವೇನ್ ಗಾಂಧಿ ಆಗೋದು ಬೇಡ್ರಿ. ಅವ್ರ ಸತ್ಯ, ಅಹಿಂಸೆ, ಅಸ್ಥೇಯ, ಅಸ್ವಾದ, ಸಂಗ್ರಹ, ಬ್ರಹ್ಮಚರ್ಯ ಅಂತ 11 ತತ್ವಗಳು ಬರ್ತಾವಲ್ಲ, ಅದ್ರ ಒಂದು ಎರಡು ನಮ್ಮ ಜೀವನದಾಗ ಅಳವಡಿಸ್ಕೊಳ್ಳೋಣ. ಆಮೇಲೆ ಸೆವೆನ್ ಸಿನ್ಸ್ ಬಗ್ಗೆ ಮಾತಾಡಿದ್ರಲ್ಲ ಸರ್ ಆಗಲೇ, ದುಡಿಮೆ ಇಲ್ಲದ ಸಂಪತ್ತು, ನೀತಿ ರಹಿತ ರಾಜಕಾರಣ, ಮಾನವೀಯತೆ ಇಲ್ಲದ ವಿಜ್ಞಾನ ಎಲ್ಲ ಹೇಳಿದ್ರಲ್ಲ, ಅದ್ರ ಒಂದು ಎರಡನ್ನ ನಮ್ಮ ಜೀವನದಾಗ ಅಳವಡಿಸ್ಕೊಳ್ಳೋಣ. ನೋಡಿ, ಇಡೀ ಜಗತ್ತು ನಮ್ಮ ಕಡೆ ನೋಡ್ತಾರೆ. In a gentle way you can change the world ಅಂತ ಗಾಂಧೀಜಿ ಹೇಳ್ಬಿಟ್ಟಿದ್ದಾರೆ. ಅದಕ್ಕೆ ಬೇಕಾದಷ್ಟಿದೆ. I think ಮಾತುಗಳು ಸಾಕು ಅನ್ಸುತ್ತೆ, ಯಾಕಂದ್ರೆ ಮಾತುಗಳು ಮತ್ತು
ಸಂಸ್ಕಾರದೊಂದಿಗೆ ಶಿಕ್ಷಣ, ಇದು ಕೂಡ ಸಂಸ್ಕಾರನೇ. ನಾವು ಇದು ಕೊಡುವಂಥದ್ದು ಕೂಡ ಇದು ಸಂಸ್ಕಾರನೇ. ಗಾಂಧೀಜಿಯವರ ಮೌಲ್ಯಗಳನ್ನು ನಾವು ಕೊಡ್ತಾ ಇದ್ದೇವಲ್ಲ, ಇದು ಕೂಡ ಒಂದು ಸಂಸ್ಕಾರನೇ. ಆ ಉದ್ದೇಶಕ್ಕಾಗಿ ಇಂಥ ವಿಚಾರಗಳನ್ನ, ಇಂಥ ಮೌಲ್ಯಾಧಾರಿತವಾಗಿರುವಂತಹ ಉಪನ್ಯಾಸಗಳನ್ನ ನಾವು ಆಗಾಗ ಮಾಡ್ತಿರ್ತೀವಿ, ನಿಮ್ಮ ಮನಸ್ಸನ್ನ ಬದಲಾವಣೆಯನ್ನ ಮಾಡ್ತಾ ಇರ್ತೀವಿ ಅನ್ನುವಂತ ವಿಚಾರಗಳನ್ನ ಹೇಳ್ತಾ ನನ್ನ ಅಧ್ಯಕ್ಷೀಯ ಭಾಷಣ.